ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹುರುಳಿಕಾಳು ಹಪ್ಪಳ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಹುರುಳಿಕಾಳು ಹಪ್ಪಳ ಮಾಡಲು ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಎರಡು ಕೆ ಜಿ ಹುರುಳಿಕಾಳು ಹಪ್ಪಳ ಮಾಡೋದಕ್ಕೆ ಒಂದು ಕೆ ಜಿ ಹುರುಳಿಕಾಳು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಅಲಸಂದಿ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಈಗ ಹುರುಳಿಕಾಳು ನಮಗೆ ಇದು ಮೊಳಕೆ ಕಟ್ಟಿ ಬೇಳೆ ಮಾಡಬೇಕು. ಅಲಸಂದಿನೂ ಅಷ್ಟೇ ಹುರುಳಿ ಮೊಳಕೆ ಕಟ್ಟಿ ಬೇಳೆ ಮಾಡಬೇಕು. ಅದು ನಮಗೆ ಆಗಲ್ಲ ಅಂತಂದರೆ ಅಂಗಡಿಗಳಲ್ಲೇ ರೆಡಿಮೇಡ್ ಬೇಳೆ ಸಿಗುತ್ತೆ, ಅದರಿಂದ ಮಾಡ್ಬೋದು. ನಾನಿವಾಗ ಬೇಳೆನೇ ರೆಡಿಮೇಡ್ ಬೇಳೆ ಎಲ್ಲ ತೊಗೊಂಬಂದು ಹಿಟ್ಟು ಮಾಡಿಸಿದ್ದೀನಿ. ಹಪ್ಪಳ ಮಾಡಲು ಖಾರದ ಪುಡಿ ಸಣ್ಣ ಮೆಣಸಿನ್ಕಾಯಿ ತೊಗೋಬೇಕು. ಅದನ್ನು ಸ್ವಲ್ಪ ರಫ್ ರಫಾಗಿ ಬೀಜ ಕಾಣೋ ಥರ ಮಾಡಬೇಕು. ಎರಡು ಸ್ಪೂನು ಮೆಣಸು ಪುಡಿ, ಸೋಡಾ ಅದು ನಾಲ್ಕು ಸ್ಪೂನು, ಎಣ್ಣೆ, ಜೀರಿಗೆ ಅದು ನಾಲ್ಕು ಸ್ಪೂನು, ಉಪ್ಪು ಅದು ಒಂದು ಐದು ಐದು ಸ್ಪೂನು, ನಿಂಬೆಹಣ್ಣು ನಾಲ್ಕು. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನ ಕಲಿಸ್ಬೇಕು. ಈಗ ಒಂದು ಕೆ ಜಿ ಹುರುಳಿಬೇಳೆ, ಅರ್ಧ ಕೆ ಜಿ ಉದ್ದಿನಬೇಳೆ, ಅರ್ಧ ಕೆ ಜಿ ಅಲಸಂದಿ ಬೇಳೆ ಹಿಟ್ಟು ಮಾಡಿಸಿ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈ ಥರ ದಪ್ಪ ದಪ್ಪ ಮಾಡ್ಕೊಂಡಿರಬೇಕು, ಬೀಜ ಎಲ್ಲ ಕಾಣಿಸ್ತಾ ಇರಬೇಕು, ಚೆನ್ನಾಗಿರ್ತದೆ ಅದು. ಮೆಣಸು ಪುಡಿ ಹಾಕ್ತಾಯಿದ್ದೀನಿ ಒಂದೆರಡು ಸ್ಪೂನಷ್ಟು. ಜೀರಿಗೆ ಹಾಕ್ತಾಯಿದ್ದೀನಿ, ಅದು ಒಂದು ನಾಲ್ಕು ಸ್ಪೂನು. ಇದೆಲ್ಲ ಹಾಕಿ ಆದಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮೇಲೆ ಕೆಳಗೆಲ್ಲ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಹೊಂದ್ಕೊಂಡಾದಮೇಲೆ ಸ್ವಲ್ಪ ಒಣ ಹಿಟ್ಟನ್ನ ಎತ್ತಿಟ್ಟು ಕಲಸುವಾಗ ಏನಾರು ತೆಳುವಾದರೆ ಇರಲಿ ಅಂತ ಇಷ್ಟು ಎತ್ತಿಟ್ಕೊಂಡಿರ್ತೀನಿ. ಇವಾಗ ನಿಂಬೆ ಹುಳಿ ಸೋಡಾ ಹಾಕಿರೋದು ಬುರ್ಗಂಗೆ ಬರ್ತದೆ, ಆ ಥರ ಹಾಕಿ ಕಲಿಸ್ಬೇಕು.
ಈ ಥರ ಚೆನ್ನಾಗಿ ಇದನ್ನು ಅಷ್ಟೇ ನಿಂಬೆ ಹುಳಿ ಸೋಡಾನ ಚೆನ್ನಾಗಿ ಹಿಟ್ಟಿಗೆಲ್ಲ ಹೊಂದ್ಕೊಳ್ಳೋ ಹಾಗೆ ಕಲಿಸ್ಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು. ಒಂದೇ ಸರಿ ಜಾಸ್ತಿ ನೀರು ಹಾಕ್ಬಾರ್ದು. ಈ ಥರ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಕಲಸಿ ಹದವಾಗಿ ಇದು ಎಷ್ಟು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಹಪ್ಪಳ ಬರ್ತವೆ. ನಾದಿ ಇಟ್ಟುಬಿಡ್ಬೇಕು ಒಂದು ನೈಟ್. ನೋಡಿ, ಈ ಥರ ಕಲಸಿದ್ದಾಯಿತು. ಕಲಸಿ ಎಲ್ಲ ಮಾಡಿದ ಮೇಲೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಸುತ್ತ ಸರಬಿಟ್ಟು ಈ ಥರ ಹಿಂಗೆಲ್ಲ ಮಾಡಿ ಹಚ್ಬಿಟ್ಟು ಒಂದು ತೇವದ ಬಟ್ಟೆ ಹಾಕಿ ಇಡಬೇಕು. ಇದು ನಾಳೆ ಒಂದು ನೈಟು ಮನೆಯಲ್ಲಿ ಇರಬೇಕು. ಆಮೇಲೆ ನಾಳೆ ಮಾಡ್ಕೋಬೇಕು ಇದು ಹಪ್ಪಳನ. ಇವಾಗಲೇ ಮಾಡಲಿಕ್ಕೆ ಬರೋದಿಲ್ಲ. ತೇವದ ಬಟ್ಟೆ ಮಾಡಿಬಿಟ್ಟು ಈ ಥರ ಮುಚ್ಚಿಡಬೇಕು. ಇದು ನೆನ್ನೆ ಕಲಸಿಟ್ಟಿದ್ವಲ್ಲ ರಾತ್ರಿ, ಹಾಗಾಗಿ ಇವಾಗ ಬೆಳಗ್ಗೆ ಮಾಡ್ತಾಯಿದ್ದೀವಿ. ಇನ್ನು ಚೆನ್ನಾಗಿ ಹೊಂದಿಸ್ಕೋಬೇಕು. ಹೊಂದಿಸ್ಕೋಬೇಕು ಅಂದರೆ ಒಂದು ಕಲ್ಲಿನ ಸಹಾಯದಿಂದ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು, ಜಾಸ್ತಿ ಹಚ್ಕೊಳಂಗಿಲ್ಲ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಎಲ್ಲ ನಾವು ಚೆನ್ನಾಗಿ ಒಂದು ಅರ್ಧ ಗಂಟೆನಾದ್ರು ಚೆಚ್ಚಬೇಕು. ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಹೊಂದ್ಕೊಂಡು ಹಿಂಗೆ ಉಲ್ಟಾ ಪಲ್ಟ ಮಾಡಿ ಅಗಲ ಮಾಡಿಕೊಂಡು ಚೆಚ್ತಾ ಚೆಚ್ತಾ ಚೆನ್ನಾಗಿ ಇದಾಗಬೇಕು. ಹಿಟ್ಟು ನೈಸ್ ಬರಬೇಕು. ಈ ಥರ ರೋಲ್ ಮಾಡ್ಕೋಬೇಕು. ಮತ್ತೊಂದು ಸಾರಿ ಹಿಂಗೆ ಮಾಡ್ಕೊಂಡ್ಮೇಲೆ ಇನ್ನೂ ಒಂದು ಸಾರಿ ಕುಟ್ತಾ ಇರಬೇಕು. ಇದು ಎಷ್ಟು ಕುಟ್ಟಿದ್ರೂ ಅಷ್ಟು ಚೆನ್ನಾಗಿ ಹಪ್ಪಳ ಒಡೆಯೋದಿಲ್ಲ, ಬಿರುಕು ಬರಲ್ಲ, ಚೆನ್ನಾಗಿರ್ತವೆ.
ಇದು ಎಷ್ಟು ಕುಟ್ಟಿದಷ್ಟು ತುಂಬ ಚೆನ್ನಾಗಿ ಬರ್ತದೆ. ಉಂಡೆ ನೈಸಾಗಿ ಬರಬೇಕು ಮತ್ತು ಹಿಟ್ಟು ಸ್ಮೂತ್ ಆಗಬೇಕು. ಆ ಥರ ನಾವು ಕುಟ್ಕೋಬೇಕು. ಕುಟ್ಟಿದಷ್ಟು ಇದು ಹಪ್ಪಳ ತುಂಬ ಚೆನ್ನಾಗಿ ರುಚಿಯಾಗಿ ಬರ್ತವೆ. ಕುಟ್ಟದೇ ಇದ್ದರೆ ಪಟ ಪಟ ಅಂತ ಮುರಿದು ಮುರಿದು ಹೋಯ್ತವೆ. ಅದರಿಂದ ನಾವು ಚೆನ್ನಾಗಿ ಕುಟ್ಟಬೇಕು. ಕುಟ್ಟಿ ಈ ಥರ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಈ ಥರ ತಗೊಂಡು ಚೆನ್ನಾಗಿ ನಾದಿದ್ಮೇಲೆ ಈ ಥರ ಬರಬೇಕು ನೋಡಿ. ಹಿಟ್ಟು ಎಷ್ಟು ಸ್ಮೂತಾಗಿ ಬಂದೈತೋ ಅಷ್ಟು ಸ್ಮೂತಾಗಿ ಬರಬೇಕು. ಹಿಂಗೆ ತಗೊಂಡು ಈ ಥರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡೋಂಗೆ ಬರೋ ತನಕ ಕುಟ್ಟಬೇಕು ಚೆಂದಾಗಿ ಹಿಟ್ಟು. ಈ ಥರ ನೈಸಾಗಿ ರೋಲಾಗಿ ಬರ್ಬೇಕು ನೋಡಿರಿ. ಈ ಥರ ನಾವು ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಥರ ಉಂಡೆಗಳನ್ನ ಮಾಡ್ಕೋಬೇಕು. ಈ ಥರ ಉಂಡೆಗಳನ್ನ ಹಾಕಿದ ಮೇಲೆ ಒಂದು ಬೌಲಲ್ಲಿ ಹಾಕ್ಕೊಂಡು ರೋಲ್ ಮಾಡ್ಕೊಂಡು ಇಟ್ಕೋಬೇಕು. ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನ ರೌಂಡ್ ರೌಂಡ್ ಮಾಡ್ಕೋಬೇಕು. ನಮಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಮಾಡ್ಕೋಬೇಕು ಉಂಡೆಗಳನ್ನ. ಈ ಥರ ರೋಲ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಉಂಡೆ, ರೌಂಡಾಗಿ ಬರ್ತವೆ ಹಪ್ಪಳ. ಮಾಡಿಕೊಂಡು ಈ ಥರ ಒಣಗ್ದಂಗೆ ಒಂದು ಬಟ್ಲಲ್ಲಿ ಹಾಕಿ ಇಟ್ಕೋಬೇಕು. ಈ ಥರ ರೋಲ್ ಮಾಡಿ ಆಮೇಲೆ ನಾವು ಎಷ್ಟೆಷ್ಟು ಉಂಡೆ ಮಾಡಿರ್ತೀವೋ ಅಷ್ಟಷ್ಟನ್ನ ಒತ್ತುತ್ತಾ ಬರಬೇಕು. ಈ ಥರ ಉಂಡೆಗಳನ್ನೆಲ್ಲ ಮಾಡಾದಮೇಲೆ ಈ ಥರ ಹಿಂಗೆ ಅಂದ್ಕೊಂಡು ಹಿಟ್ಟಲ್ಲಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ತೊಗೊಂಡಿಲ್ಲ. ಮೈದಾ ಹಿಟ್ಟು ನೈಸಾಗಿರ್ತದೆ, ನಾವು ಎಣ್ಣೆಲಿ ಕರೆದ್ರೂ ಅದು ಹಪ್ಪಳದಲ್ಲಿ ಬರಲ್ಲ. ಅಕ್ಕಿ ಹಿಟ್ಟು ಸ್ವಲ್ಪ ಅದು ಎಣ್ಣೆಲಿ ಕರೆದಾಗ ಬಿಟ್ಕೋತದೆ, ಅದರಿಂದ ನಾವು ಅಕ್ಕಿ ಹಿಟ್ಟು ಹಾಕ್ತಾಯಿಲ್ಲ, ಮೈದಾ ಹಿಟ್ಟು ಹಾಕ್ತೀನಿ. ಈ ಥರ ನೋಡಿ ರೌಂಡಾಗೆ ಹೊತ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟು ಕಲಸಿ ನಾದಿರ್ತೀವೋ ಹಪ್ಪಳ ಕೂಡ ನೋಡಿ ಎಷ್ಟು ಚೆನ್ನಾಗಿ ಒಡಿದಂಗೆ ಎಷ್ಟು ನೀಟಾಗಿ ಬರ್ತವೆ. ಈ ಥರ ಒತ್ಕೋಬೇಕು. ನಾವು ದಪ್ಪ ತೆಳುವು ಎಲ್ಲ ನೋಡಿ ಈ ಥರ ಒತ್ಕೋಬೇಕು. ಈ ಥರ ಸೈಡಲ್ಲೆಲ್ಲ ದಪ್ಪ ಮಾಡಬಾರ್ದು, ಈ ಥರ ಸಮನಾಗಿ ಒಂದೇ ಸಮನಾಗಿರಬೇಕು. ನೋಡಿ ಈ ಥರ ಹಪ್ಪಳ ಒತ್ತಿದ್ದೀನಿ. ಸೈಜು ಅಷ್ಟೇ, ತೀರ ತೆಳ್ಳೂ ಇಲ್ಲ ದಪ್ಪನೂ ಇಲ್ಲ. ಈ ಥರ ಒತ್ಕೋಬೇಕು ಹಪ್ಪಳನ. ಈ ಈ ಥರ ಲಟ್ಸಿದ ಹಪ್ಪಳ ನೋಡಿ ಈ ಥರ ಬಂದಿದೆ, ಚೆನ್ನಾಗಿ ರೌಂಡಾಗೂ ಬಂದಿದೆ. ಈ ಥರ ಜೀರಿಗೆ, ಮೆಣಸಿನ್ಕಾಯಿ ಬೀಜ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗಾಗಿ ಈ ಥರ ಇದನ್ನು ಇವತ್ತು ನಾವು ಲಟ್ಸಿದ ದಿನ ಮನೆ ಒಳಗಡೆನೆ ಒಂದು ಬಟ್ಟೆ ಮೇಲೆ, ಚಾಪೆ ಮೇಲೆ ಈ ಥರ ಕೂಡಿಸಿ ಕೂಡಿಸಿ ಒಣಗಾಕಬೇಕು ನಾವು. ಇದನ್ನೇನಿದ್ರು ನಾಳೆ ಬೆಳಗ್ಗೆಗೆ ಬಿಸಿಲಿಗೆ ಹಾಕಬೇಕು, ಟೆರೆಸ್ ಮೇಲೆ ಅಥವಾ ಮನೆ ಮುಂದೆ ಚಾಪೆ ಮೇಲೆ ಒಣಗಾಕಬೋದು. ಈ ಥರ ಒಂದಕ್ಕೊಂದು ಕೂಡ್ಕೊಂಡೇ ಇರಬೇಕು ಹಪ್ಪಳಗಳು. ಜೊನ್ನೆ ಥರ ಆಗಲ್ಲ ಅಥವಾ ಬಟ್ಲು ಥರ ಆಗಲ್ಲ. ಈ ಥರ ನಾವು ನೆರಳಲ್ಲಿ ಒಣಗಾಕೋದ್ರಿಂದ ಚೆನ್ನಾಗಿ ಬರ್ತವೆ. ಈಗ ಇದು ನೆರಳಲ್ಲಿ ಎಲ್ಲ ಒಣಗಿಸಿದ್ದಾಯಿತು. ಐದಾರು ಅವರ್ ಆದಮೇಲೆ ಈ ಥರ ನಾವು ಎಲ್ಲ ತೆಗೆದು ಒಂದ್ರ ಮೇಲೆ ಒಂದು ಥರ ಜೋಡಿಸಿ ಇಡಬೇಕು. ಈ ಥರ ಇಟ್ಟಾಗ ಅವು ಫ್ಲ್ಯಾಟಾಗಿರ್ತವೆ, ಸೊಟ್ಟಾಗೋದಾಗಲಿ ಉಬ್ಬು ತಗ್ಗು ಉಬ್ಬು ಆಗೋದಾಗಲಿ ಆಗಲ್ಲ. ಈ ಥರ ಎಲ್ಲ ನೀಟಾಗಿ ಅಗಲವಾಗಿ ಆಗಿರ್ತವೆ. ಈ ಥರ ಆದಮೇಲೆ ನಾವು ಮಾರನೇ ದಿನ ಬೆಳಗ್ಗೆಗೆ ಬಿಸಿಲಲ್ಲಿ ಹಾಕಬೇಕು. ಈ ಥರ ಎಲ್ಲ ಒತ್ತಿದ್ದು ರಾತ್ರಿ ಎತ್ತಿಟ್ಟಿದ್ವಲ್ಲ, ಇದೇ ಥರ ಹಪ್ಪಳನ ಬಿಸಿಲಿಗೆ ಒಣಗಾಕಬೇಕು. ಈ ಥರ ಅರ್ಧಕ್ಕೆ ಒಂದಕ್ಕೆ ಒಂದ್ರ ಮೇಲೆ ಒಂದು ಬರಂಗಿರಬೇಕು. ಬಿಸಿಲು ಚೆನ್ನಾಗಿರಬೇಕು ಒಣಗಕ್ಕಿದು. ತುಂಬ ಚೆನ್ನಾಗಿ ಒಣಗಿಸಿ ಇಟ್ಕೋಬೇಕು. ಇದು ಒಣಗದೇ ಇದ್ದರೆ ಬೂಸ್ಟ್ ಬರೋದು, ಹುಳ ಆಗೋದು ಎಲ್ಲ ಆಗುತ್ತೆ. ಅದರಿಂದ ನೀಟಾಗಿ ಚೆನ್ನಾಗಿ ಒಣಗಿಸ್ಕೋಬೇಕು. ಮತ್ತು ಒಣಗಿದ್ದಾದಮೇಲೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಚೆನ್ನಾಗಿ ಒಣಗಿಸಿ ಶೇಖರಣೆ ಮಾಡಬೇಕು. ಈ ಥರ ಎಲ್ಲ ಒಣಗಾಕಿದ ಮೇಲೆ ಬಟ್ಟೆ ಮುಚ್ಚೋದ್ರಿಂದ ನಮಗೆ ಅವು ಬಟ್ಲಾಗೋದು ತಪ್ತದೆ. ಇದನ್ನು ಒಳ್ಳೆ ಟೈಮ್ ಅಂತಂದರೆ ಒಳ್ಳೆ ಬಿಸಿಲುಗಾಲದಲ್ಲೇ ಮಾಡಬೇಕು. ಬೇಸಿಗೆ ಟೈಮಲ್ಲಾದರೂ ಮಾಡ್ಕೋಬೋದು. ಜನವರಿಯಿಂದ ಏಪ್ರಿಲ್ ತನಕ ಈ ಥರ ಹಪ್ಪಳಗಳನ್ನ ಮಾಡ್ಕೋಬೋದು. ಒಂದು ದಿನ ಫುಲ್ಲು ಸಾಯಂಕಾಲ ತನಕ ಒಣಗಿಸ್ಬೇಕು. ಒಳ್ಳೆ ಬಿಸಿಲಲ್ಲೇ ಒಣಗಿಸ್ಬೇಕು ಇದನ್ನು, ಆವಾಗ ಚೆನ್ನಾಗಿರ್ತದೆ. ಇದು ಮಾ ನೆರಳಲ್ಲಿ ಒಣಗಿಸಿದ ಮೇಲೆ ಬಿಸಿಲಲ್ಲಿ ಒಣಗಿಸಿ ಈ ಥರ ಬಂದಿದೆ. ಇವಾಗ ನಾವು ಸುಟ್ಟುಬಿಟ್ಟು ಕರೆದ್ಬಿಟ್ಟು ನೋಡೋಣ.
ಈ ಥರ ಸ್ಟವ್ ಮೇಲೆ ಬೇಕಾದ್ರೂ ಸುಡ್ಬೋದು, ಇಲ್ಲ ಒಂದು ಹೆಂಚು ಮೇಲೆ ಬೇಕಾದ್ರೂ ಸುಡ್ಬೋದು. ಈ ಥರ ಚೆನ್ನಾಗಿ ಗುಳ್ಳೆ ಗುಳ್ಳೆಗಳು ಬರ್ತವೆ ನೋಡಿರಿ, ಸಾಫ್ಟಾಗಿ ಹಿಟ್ಟೆಲ್ಲ ಚೆನ್ನಾಗಿ ಮಾಡಿರೋದಕ್ಕೆ. ಹಿಂಗೆ ಚೆನ್ನಾಗಿ ಒಣಗಿದ ಮೇಲೆ ಸುಡಬೇಕು. ಹಸಿ ಇದ್ದರೆ ಕೆಂಪಾತವೆ, ಹಸಿ ಒಳಗೆ ಹಸಿ ಎಲ್ಲ ಇದ್ದರೆ. ಈ ಥರ ಚೆನ್ನಾಗಿ ಒಣಗಿದ್ದಾವೆ ನೋಡಿ. ಈಗ ಕರೆದು ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಕರಿತಾ ಇದ್ದೀನಿ ಅಂತ. ಗುಳ್ಳೆಗಳು ಯಾವ ಥರ ಬರ್ತಿದೆ ನೋಡ್ಕೊಳ್ಳಿ. ಈ ಥರ ಚೆನ್ನಾಗಿ ಗುಳ್ಳೆ ಬರಬೇಕು ಅಂದರೆ ಚೆನ್ನಾಗಿ ನಾವು ಹಾಕೋ ಐಟಮ್ ಎಲ್ಲ ಸರಿಯಾಗಿ ಹಾಕಿದ್ರೆ ಚೆನ್ನಾಗಿ ಬರ್ತದೆ. ಹಿಂಗೆ ಜಾಸ್ತಿನೂ ಡಿಪ್ ಮಾಡಬಾರ್ದು, ಹಿಂಗೆ ಆ ಕಡೆ ಈ ಕಡೆ ಮಾಡಿ ಡಿಪ್ ಮಾಡಿ ತೆಗಿಬೇಕು. ನೋಡಿ, ಈಗ ಕರೆದಿದ್ದು ಯಾವ ರೀತಿ ಬಂದಿದೆ ತೋರಿಸ್ತಾ ಇದ್ದೀನಿ. ಮುರಿದ್ಬಿಟ್ಟು ಎಷ್ಟು ಪೊಳ್ಳಾಗಿ ಬಂದಿದೆ, ಕಲರು ಎಲ್ಲ ಎಷ್ಟು ಯಾವ ಥರ ಇದೆ, ರುಚಿನೂ ಅಷ್ಟೇ ತುಂಬ ಕುರುಮ್ ಕುರುಮ್ ಅಂತ ಬರ್ತಾಯಿದೆ. ಇದು ಸುಟ್ಟಿರೋದು ಅಷ್ಟೇ, ಅದನ್ನು ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ನೋಡಿ. ನಾವು ಮಾಡ್ತಿದ್ದ ಹಳೆ ಕಾಲದ ಹುರುಳಿಕಾಳದ ಹಪ್ಪಳ ಇದು. ಇದೇ ಥರ ವಿಡಿಯೋಗಾಗಿ ನಮ್ಮ ಚಾನಲ್ನ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.